ನನ್ನ ಹೆಸರು ಬಸವರಾಜ್ ಅಂತ, AIKKMS ಅಖಿಲ ಭಾರತ ರೈತ ಕೃಷಿ ಕಾರ್ಮಿಕ ಸಂಘಟನೆಯಿಂದ. ಕಳೆದ 5 ದಿನದಿಂದ ಬಣ್ಣಾರಿ ಅಮ್ಮನ್ ಶುಗರ್ಸ್ ಕಾರ್ಖಾನೆ ಮುಂದೆ ಭೂಮಿ ಕಳ್ಕೊಂಡಂತ ರೈತರು, ಈ ಕಾರ್ಖಾನೆಗೆ ಕೊಟ್ಟಂತ ಭೂಮಿ ಏನಿದೆ, ಈ ಭೂಮಿ ಕಳ್ಕೊಂಡಂತ ರೈತರು ಕಳೆದ 5 ದಿನದಿಂದ ಹೋರಾಟ ಮಾಡ್ತಾ ಇದ್ದಾರೆ. 7ನೇ ತಾರೀಕು ನಮ್ಮ ಹೋರಾಟ ಪ್ರಾರಂಭ ಆಯಿತು. ಶಾಂತಿಯುತವಾಗಿ ಒಂದು ಸೈಡ್ನಲ್ಲಿ ಕೂತ್ಕೊಂಡು ನಾವೆಲ್ಲ ರೈತರು ಹೋರಾಟ ಮಾಡ್ತಾ ಇದ್ರು. ಆದರೆ ಇದುವರೆಗೂ ಕೂಡ ಒಂದು ದಿನ ಕಳೆದು ನೈಟ್ ಇಲ್ಲೇ ಮಲಗಿದ್ರು ಕೂಡ ಯಾವುದೇ ಅಧಿಕಾರಿಗಳಾಗ್ಲಿ ಫ್ಯಾಕ್ಟ್ರಿಯವರಾಗ್ಲಿ ಯಾರು ಕೂಡ ಇಲ್ಲಿ ಬಂದು ಯಾವುದೇ ರೀತಿಯ ರೆಸ್ಪಾನ್ಸ್ ಮಾಡುವಂತ ಕೆಲಸನ ಮಾಡಲಿಲ್ಲ. ಮಾರನೇ ದಿನ 8ನೇ ತಾರೀಕು ನಾವು ಮಧ್ಯಾಹ್ನ 3 ಗಂಟೆನಲ್ಲಿ ಇಲ್ಲಿ ಬಂದಂತ VPನ ತಡೆದು ಇವತ್ತು ಬಂದು ನಮಗೆ ಉತ್ತರ ಕೊಡಬೇಕು ಅಂತ ಹೇಳ್ಬಿಟ್ಟು ಇಲ್ಲಿ ಗೇಟ್ ಮುಂದೆ ಎಲ್ಲರನ್ನು ತಡೆದು ಇಲ್ಲಿ ಕೂತಿದ್ದೀವಿ, ಭೂಮಿ ಕಳ್ಕೊಂಡಂತ ರೈತರು. ಆದರೆ ಇಲ್ಲಿಗೆ ಬಂದಂತಹ ಅಧಿಕಾರಿಗಳು ಕೂಡ ಬಂದು ರೈತರನ್ನ ಕನ್ವಿನ್ಸ್ ಮಾಡ್ತಾ ಇದ್ದಾರೆ. ಇವತ್ತು ಹಲವಾರು ಇದು ಹೋರಾಟ ಸ್ಟಾರ್ಟ್ ಆಗಿರೋದು ಬರೀ 7ನೇ ತಾರೀಕಿಂದ ಅಲ್ಲ, ಕಳೆದ 6 ತಿಂಗಳಿಂದ ಈ ಹೋರಾಟ ಪ್ರಾರಂಭ ಆಗಿದೆ. DC ಗಮನದಲ್ಲೂ ಇದೆ, CM ಗಮನದಲ್ಲೂ ಇದೆ, ಎಲ್ಲ ಮೀಟಿಂಗ್ಗಳಾಗಿದೆ. ಈಗ DC ಅವರೇ ಡಿಸೆಂಬರ್ 1ನೇ ತಾರೀಕು ಮೀಟಿಂಗ್ ಮಾಡಿ ಜಿಲ್ಲಾ ಪಂಚಾಯತ್ ಆಫೀಸ್ನಲ್ಲಿ ಅಲ್ಲಿ ಎಲ್ಲ ಫ್ಯಾಕ್ಟ್ರಿಯವರು ಕೂಡ ಬಂದಿದ್ರು. ಅದಕ್ಕೆ ಬಣ್ಣಾರಿ ಅಮ್ಮನ್ ಶುಗರ್ಸ್ ಕಾರ್ಖಾನೆಯ ವೇಲುಸ್ವಾಮಿ ಅವರು ಕೂಡ ಬಂದಿದ್ರು. ಅಲ್ಲೂ ಕೂಡ ಅವ್ರಿಗೆ ತಾಕೀತ್ ಮಾಡಿದ್ದಾರೆ, ನೀವು ಕೆಲಸ ಕೊಡ್ಲೇಬೇಕು, ಇಲ್ಲಾಂದ್ರೆ ಆಕ್ಷನ್ ತಗೊಳ್ತೀವಿ, ಡಿಸೆಂಬರ್ 31ನೇ ತಾರೀಕುವರೆಗೆ ನಿಮ್ಗೆ ಲಾಸ್ಟ್ ಡೇಟ್ ಅಂತ ಕೂಡ ಹೇಳಿದ್ದಾರೆ. ಆದ್ರೂ ಕೂಡ ಯಾವುದೇ ರೀತಿಯ ಪ್ರೋಗ್ರೆಸ್ ಅನ್ನೋದು ಬಣ್ಣಾರಿ ಅಮ್ಮನ್ ಶುಗರ್ಸ್ ಅವರು ಕೆಲಸ ಕೊಡೋದ್ರ ಬಗ್ಗೆ ಯಾವುದು ಕೂಡ ಕ್ರಮಗಳನ್ನ ತಗೊಳ್ಳಿಲ್ಲ. ಅದಾದ್ಮೇಲೆ ಜನವರಿ 10ನೇ ತಾರೀಕು ನಾವು ಇದೇ ಬಣ್ಣಾರಿ ಅಮ್ಮನ್ ಕಾರ್ಖಾನೆ ಮುಂದೆ ಪ್ರತಿಭಟನೆ ಮಾಡಿದ್ವು. ಅವಾಗ ತಹಸೀಲ್ದಾರು ಕೂಡ ಇಲ್ಲಿಗೆ ಸ್ಥಳಕ್ಕೆ ಬಂದು, ಇಲ್ಲ ನನಗೆ ಕೊನೆ ಅವಕಾಶ ಕೊಡಿ, ನನ್ನ ಗಮನದಲ್ಲಿ ಇರಲಿಲ್ಲ ಇದು, ನಾನು ಕರೆದು ಮಾತಾಡ್ತೀನಿ ಬಣ್ಣಾರಿ ಅಮ್ಮನ್ ಶುಗರ್ಸ್ ಅವರ ಬಗೆಹರಿಸೋಣ ಸಮಸ್ಯೆನ ಅಂತ ಹೇಳ್ಬಿಟ್ಟು ಬಂದು ಕೇಳ್ಕೊಂಡ್ಮೇಲೆ ನಾವು ಹೋರಾಟನ ವಾಪಸ್ ತಗೊಂಡು. ಆದರೆ ಅವಾಗ ಕೂಡ ಅವರು 22ನೇ ತಾರೀಕು, ಜನವರಿ 22ನೇ ತಾರೀಕು ಮೀಟಿಂಗ್ ಮಾಡಿದ್ರು. ಆದರೂ ಕೂಡ ಅದು ಯಾವುದೇ ರೀತಿಯ ಸಮಸ್ಯೆ ಬಗೆಹರಿಸುವ ನಿಟ್ಟಿನಲ್ಲಿ ಯಾವುದೇ ಕ್ರಮಗಳನ್ನ ಬಣ್ಣಾರಿ ಶುಗರ್ಸ್ ಅವರು ತಗೊಳ್ಳಿಲ್ಲ. ಅವರು ಕೂಡ ವಾರ್ನಿಂಗ್ ಕೊಟ್ಟು 30ನೇ ತಾರೀಕು, ಜನವರಿ 30ನೇ ತಾರೀಕಿಗೆ ಅವರು ಕೂಡ ಲಾಸ್ಟ್ ಡೇಟ್ ಕೊಟ್ಟರು. ಆದ್ರೂ ಕೂಡ ಯಾವುದೇ ರೀತಿಯ ಸಮಸ್ಯೆನ ಬಗೆಹರಿಸಿಲ್ಲ. ಹಾಗಾಗಿ ಎಲ್ಲ ರೈತರಿಗೂ ಕೂಡ ಸಭೆಗಳ ಮೇಲೆ ಸಭೆ ಮಾಡಿ ಇಲ್ಲಿಂದ ಮೈಸೂರಿಗೆ ಹೋಗೋದು, ಅಲ್ಲಿಂದ ಬೆಂಗಳೂರಿಗೆ ಹೋಗೋದು, CO ಅವ್ರನ್ನು ಕೂಡ ಭೇಟಿ ಮಾಡಿದ್ವಿ, ಮಹೇಶ್ ಅವ್ರನ್ನ CO, KDB CO ಅವ್ರನ್ನು ಕೂಡ. ಆದ್ರೆ ಯಾವುದೇ ರೀತಿಯ ಪ್ರಯೋಜನ ಆಗದಿರೋ ಕಾರಣ ರೈತರಿಗೆ ಬೇರೆ ಆಪ್ಷನ್ ಉಳಿನಿಲ್ಲ. ಎಲ್ಲರೂ ಬೇಸತ್ತು ನಾವು ಹೋರಾಟ ಮಾಡಲೇಬೇಕು ಅಂತ ನಿರ್ಧಾರ ಮಾಡಿ 7ನೇ ತಾರೀಕಿಂದ ಹೋರಾಟ ಪ್ರಾರಂಭ ಮಾಡೋದು. ಯಾವುದೇ ಅಧಿಕಾರಿಗಳು ಕೂಡ ಬರದೇ ಇರೋ ಕಾರಣ ನಾವು ಬಣ್ಣಾರಿ ಅಮ್ಮನ್ ಶುಗರ್ಸ್ ಕಾರ್ಖಾನೆಯ ಮುಂದೆ ಗೇಟ್ ಮುಂದೆ ಎಲ್ಲ ರೈತರು ಬಂದು ಕೂತಿದ್ವಿ. ರೈತ ಮಹಿಳೆಯರು 4 ದಿನದಿಂದ ಇಲ್ಲೇ ಮಲಗ್ತಾ ಇದ್ದಾರೆ. ತಮ್ಮ ಮಕ್ಕಳನ್ನ ಕರ್ಕೊ ಬರ್ತಾ ಇದ್ದಾರೆ, ಚಿಕ್ಕ ಚಿಕ್ಕ ಮಕ್ಕಳಿದ್ದಾರೆ. ಇಲ್ಲಿ ರೈತರು 4 ದಿನದಿಂದ ಇಲ್ಲಿ ಮಲಗಿ ತಮ್ಮ ದನಗಳನ್ನ ಕೂಡ ಇಲ್ಲಿ ಕಟ್ಟಿ ಎಲ್ಲ ರೀತಿಯ ಹೋರಾಟಗಳನ್ನ ಮಾಡ್ತಾ ಇದ್ರು ಕೂಡ ಇನ್ನೂ ಕೂಡ ಸಮಸ್ಯೆಯನ್ನ ಬಗೆಹರಿಸೋಕೆ ಯಾವುದೇ ರೀತಿಯ ಕ್ರಮಗಳನ್ನ ತಗೊಂಡಿಲ್ಲ. ಹಾಗೆ ಈ ಫ್ಯಾಕ್ಟ್ರಿಗೆ ಯಾರನ್ನೂ ಕೂಡ ನಾವು ಬಿಡ್ತಾನೂ ಇಲ್ಲ ಕೂಡ. ಇವತ್ತು ಕಾರ್ಮಿಕರು ಕೂಡ ಒಳಗಡೆ ಬಿಡ್ತಾ ಇಲ್ಲ. ಹಾಗೆ ಫ್ಯಾಕ್ಟ್ರಿ ಕೂಡ ಈಗ 3 ದಿನದಿಂದ ಸ್ಟಾಪ್ ಆಗಿದೆ. ಹಾಗಾಗಿ ಈ ಹೋರಾಟಕ್ಕೆ ಅಧಿಕಾರಿಗಳು, ಸಂಬಂಧಪಟ್ಟ ಜನಪ್ರತಿನಿಧಿಗಳು ಏನಿದೆ, ಇದು ವರುಣಾ ಕ್ಷೇತ್ರ, ಮಾನ್ಯ ಮುಖ್ಯಮಂತ್ರಿಗಳ ಕ್ಷೇತ್ರ ಇದು. ಆದ್ರೂ ಕೂಡ ಮುಖ್ಯಮಂತ್ರಿಗಳು ಗಮನಕ್ಕೆ ಬಂದಿದ್ರು ಕೂಡ ಅವರು ಕೂಡ ಇಲ್ಲಿಗೆ ಸಮಸ್ಯೆನ ಬಗೆಹರಿಸುವ ನಿಟ್ಟಿನಲ್ಲಿ ಯಾವುದೇ ರೀತಿಯ ಕ್ರಮಗಳಾಗ್ಲಿ ಅಥವಾ ವಾರ್ನಿಂಗ್ ಆಗಲಿ ಏನೂ ಕೂಡ ಇವತ್ತು ಮಾಡ್ತಾ ಇಲ್ಲ. ಇದ್ರ ಬಗ್ಗೆ ನಿಜವಾಗ್ಲೂ ನಾವು ವಿಷಾದ ವ್ಯಕ್ತಪಡಿಸ್ತೀವಿ. ಜನಗಳ ಪರವಾಗಿ, ರೈತರ ಪರವಾಗಿ ಅಂತ ಹೇಳ್ಕೊಳ್ಳುವಂತ ನಮ್ಮ ರಾಜಕಾರಣಿಗಳಾಗ್ಲಿ, ಅಧಿಕಾರಿಗಳಾಗ್ಲಿ ಯಾವುದೇ ರೀತಿಯ ಕ್ರಮಗಳನ್ನ ತಗೊಂಡು ಇವನ್ನ ಬಗ್ಸುವಂತ ಕೆಲಸ ಮಾಡ್ತಾ ಇಲ್ಲ. ಇವನು ಯಾರು ಏನು ಹೇಳಿದ್ರು ನಾನು ಕೊಡಲ್ಲ ಅನ್ನೋ ಒಂದು ಮಾತನ್ನ ಹೇಳ್ತಾ ಇದ್ದಾರೆ. ಅವತ್ತು ಹೋರಾಟದ ದಿನ ಬಂದಂತ VP ಅವರು ವೇಲುಸ್ವಾಮಿ ಅಂತ ಹೇಳ್ಬಿಟ್ಟು KADB ಮಾಡಿರೋ ಆದೇಶ ನಾವು ಫಾಲೋ ಮಾಡಲ್ಲ ಅಂತ ಹೇಳ್ತಾ ಇದ್ದಾರೆ. ನಾವು ಕೇಳ್ತಾ ಇರೋದು ಇಷ್ಟೇ, KADB ಹೇಳಿರೋ ಅದು ನೀವು ಫಾಲೋ ಮಾಡಲ್ಲ ಅಂತಂದ್ರೆ ರೈತರ ಹತ್ರ KADB ಅವರು ಭೂಮಿ ವಶಪಡಿಸ್ಕೊಂಡು ಫ್ಯಾಕ್ಟ್ರಿ ಅವ್ರಿಗೆ ಕೊಟ್ಟಿರುವಂತದ್ದು. ಹಾಗಾಗಿ ಈಗ KADB ನಮಗೆ ಇಲ್ಲಿ ಕೆಲಸ ಕೊಡ್ತಾರೆ ಹೋಗ್ರಪ್ಪ ಅಂತ ಹೇಳ್ಬಿಟ್ಟು ನಮಗೆ ಆದೇಶಗಳನ್ನ ರೈತರ ಮಕ್ಕಳಿಗೆ ಕೊಟ್ಟಿದ್ದಾರೆ. ಆದ್ರೆ ಅವ್ರು ಫಾಲೋ ಮಾಡಲ್ಲ ಅಂದ್ರೆ ನಮಗೆ ಭೂಮಿನ ವಾಪಸ್ ಕೊಡ್ಲಿ. ಅವ್ರು ಎಷ್ಟು ಕೊಟ್ಟಿದ್ದಾರೆ ಅದಕ್ಕೆ 4 ಪಟ್ಟು ಹೆಚ್ಚು ರೈತರು ಸೇರಿಸ್ಕೊಡೋದಕ್ಕೆ ರೆಡಿ ಇದ್ದಾರೆ. 4 ಪಟ್ಟು ಅವರು ಕೊಟ್ಟಿರೋಂಥ ಭೂಮಿ ದುಡ್ಡನ್ನ ವಾಪಸ್ ತಿರುಗಿಸ್ತೀವಿ. ಅಷ್ಟು ಭೂಮಿನ ನಮ್ಗೆ ವಾಪಸ್ ಕೊಡ್ಲಿ. ನಾವು ಏನು ಉಳುಮೆ ಮಾಡ್ತಿದ್ದೋ ಅದನ್ನ ಬಿತ್ಕೊಂಡು ಹೋಗ್ತೀವಿ. ಇಲ್ಲಾಂದ್ರೆ ನಮ್ಗೆ ಈ ಕಡೆ ಭೂಮಿನೂ ಇಲ್ಲ, ಈ ಕಡೆ ನಮ್ಮ ಮಕ್ಕಳಿಗೆ ಕೆಲಸನೂ ಇಲ್ಲ ಅನ್ನೋ ಒಂದು ಅತಂತ್ರ ಸ್ಥಿತಿಗೆ ಇವತ್ತು ರೈತರು ಸಿಕ್ಕಿದ್ದಾರೆ. ಹಾಗೆ ಇದನ್ನ ಕಂಡಮ್ ಮಾಡ್ತಾ ಇಂಥ ಈ ಹೋರಾಟ ನಮ್ಗೆ ನ್ಯಾಯ ಸಿಗೋವರೆಗೂ ಮುಂದುವರಿಯುತ್ತೆ. ಇವತ್ತು ಇಲ್ಲೇ ಬಂದು ತೀರ್ಮಾನಗಳಾಗಬೇಕು. ಸೋಮವಾರ DC ಅವರು ಮೀಟಿಂಗ್ ಮಾಡೋದಕ್ಕೆ ಮೈಸೂರಿಗೆ ಕರೆದಿದ್ದಾರೆ. ಆದ್ರೆ ನಾವು ಎಲ್ಲರೂ ಕೂಡ ಅದನ್ನ ಬಹಿಷ್ಕರಿಸಿದೀವಿ. ನಾವು ಯಾವುದೇ ಮೀಟಿಂಗ್ಗೆ ಬರಲ್ಲ. ಮೀಟಿಂಗ್ ಆದ್ರೆ ನಮ್ಮ ಮಣ್ಣಲ್ಲೇ ಆಗ್ಬೇಕು, ಇಲ್ಲೇ ಬರಬೇಕು. ನಮಗೆ ಸುತ್ತಿ ಸುತ್ತಿ ಸಾಕಾಗೋಗಿದೆ ರೈತರಿಗೆ. ಮೀಟಿಂಗ್ನ ಇಲ್ಲೇ ಬರಲಿ DC, ಇಲ್ಲೇ ತೀರ್ಮಾನ ಮಾಡ್ಲಿ. ನಮ್ಮ ಸಮಸ್ಯೆ ಬಗೆಹರಿಯಿತು, ನಮ್ಗೆಲ್ಲರಿಗೂ ಒಪ್ಪಿಗೆ ಆಯ್ತು ಅಂದ್ರೆ ನಾವು ಈ ಹೋರಾಟನ ಕೈ ಬಿಟ್ಟು ನಾವು ಇಲ್ಲಿಂದ ಹೋಗ್ತೀವಿ. ಏನು ಕೂಡ ಎಷ್ಟು ನೀಟಾಗಿ ಅವ್ರು ಇಟ್ಕೊಂಡಿದ್ರು ಅಷ್ಟೇ ನೀಟಾಗಿ ನಾವು ಅವ್ರಿಗೆ ಗುಡಿಸಿ ಕೂಡ ನಾವು ಇಲ್ಲಿಂದ ಹೋಗ್ತೀವಿ. ಹಾಗಾಗಿ ಅಲ್ಲಿವರೆಗೂ ಕೂಡ ನಮ್ಮ ಹೋರಾಟ ಮುಂದುವರಿಯುತ್ತೆ.